ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಾನು ನಿಮ್ಮ Ayushi Gowda. Ayushicreation ಚಾನಲ್ಗೆ ನಿಮ್ಮೆಲ್ಲರಿಗೂ ಹಾರ್ಟ್ಲಿ welcome ಅಂತ ಹೇಳ್ತಾ, ಏನಿವತ್ತು ಬೆಳಗ್ಗೆ ಬೆಳಗ್ಗೆನೇ ವೀಡಿಯೋ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡ್ರೆ ಇವತ್ತಿನ ವೀಡಿಯೋ ಅಂತೂ ಅಲ್ವೇ ಅಲ್ಲ, ಇದು ಇದು ನೆನ್ನೆ ವೀಡಿಯೋ. ನಾನು ಯಾಕೆ ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ ಅಂತಂದರೆ, ಆ್ಯಕ್ಚುಲಿ ನೆನ್ನೆ ನನಗೆ ಟೈಮ್ ಇರಲಿಲ್ಲ, ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ನೆನ್ನೆ ನಾನು ಮಶ್ರೂಮ್ ಬಿರಿಯಾನಿ ಮಾಡಿದ್ನ, ಬಟ್ ಮಶ್ರೂಮ್ ಬಿರಿಯಾನಿ ಮಾಡೋದಕ್ಕೆ ಮಶ್ರೂಮ್ ತಾನೇ ಮೇನ್ ಬೇಕಿದ್ದಿದ್ದು. ಬಟ್ ನಮ್ಮ ಮನೇಲಿ ಇದ್ದಿದ್ದೆ ಒಂದೇ ಪ್ಯಾಕೆಟ್ ಮಶ್ರೂಮ್, ಸೊ ಅದನ್ನೇ ಯೂಸ್ ಮಾಡಿಕೊಂಡು ಮಾಡೋಣ ಅಂತ ಪ್ಲ್ಯಾನ್ ಮಾಡಿದೆ. ಆ್ಯಕ್ಚುಲಿ ನಮ್ಮ ಮನೆಗೆ ಎರಡು ಇಲ್ಲ ಮೂರು ಬೇಕು, ಬಟ್ ನಾನು ಇವತ್ತು ಒಂದೇ ಇತ್ತು. ಸೊ ಹಾಗಾಗಿ ಅದಕ್ಕೆ ಜಾಸ್ತಿ ಟೊಮ್ಯಾಟೊ ಮತ್ತು ತೊಗರಿ ಕಾಳಿತ್ತು. ತೊಗರಿ ಕಾಳು, ಬಟಾಣಿ ಮತ್ತು ಕ್ಯಾಪ್ಸಿಕಮ್ ಇದೆಲ್ಲ ಹಾಕಿ ಮಶ್ರೂಮ್ ಬಿರಿಯಾನಿನ ಟ್ರೈ ಮಾಡಿದ್ದೀನಿ. ಆ್ಯಕ್ಚುಲಿ ಮಸಾಲ ಎಲ್ಲ ಏನೇನು ಹಾಕ್ಬೇಕು ಅದನ್ನೇ ಹಾಕಿದ್ದೀನಿ. ಬಟ್ ನನಗೇನೆಂದರೆ ಇದು ಮಶ್ರೂಮ್ ಬಿರಿಯಾನಿ ಅನ್ಸ್ಕೊಳ್ಳಲ್ಲ, ಇದು ಮಿಕ್ಸ್ಡ್ ವೆಜಿಟೇಬಲ್ ಬಿರಿಯಾನಿ ಆ ಥರನೂ ಅನ್ಸ್ಕೊಳ್ಳುತ್ತೆ. ಯಾಕಂದರೆ ಇದ್ರಲ್ಲಿ ವೆಜಿಟೇಬಲ್ಸ್ ಕೂಡ ಇಲ್ಲ ಜಾಸ್ತಿ, ಹಾಗಾಗಿ ಏನಂತ ಕರೆಯೋದು ನಂಗೆ ಗೊತ್ತಿಲ್ಲ. ಬಟ್ ಮಶ್ರೂಮ್ ಜಾಸ್ತಿ ಇರೋದ್ರಿಂದ ಮಶ್ರೂಮ್ ಅಂತಲೇ ಕರಿತೀನಿ. ಇದು ಮಶ್ರೂಮ್ ಬಿರಿಯಾನಿ. ಸೊ ಕುಕ್ಕರ್ಗೆಲ್ಲ ಹಾಕಿಟ್ಬಿಟ್ಟು ಪಾತ್ರೆ ಇತ್ತು ಸ್ವಲ್ಪ, ಆ ಪಾತ್ರೆ ಎಲ್ಲ ತೊಳೆದು ಸೆಲ್ಫೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಿತ್ತು. ಕ್ಲೀನೆಲ್ಲ ಮಾಡ್ಕೊಂಡಾದಮೇಲೆ ಕುಕ್ಕುಂಬರ್ನ ಕಟ್ ಮಾಡಿ ಇಟ್ಬಿಟ್ರೆ ಅಷ್ಟರಲ್ಲಿ ಬಿರಿಯಾನಿ ರೆಡಿ ಆಗುತ್ತೆ, ವಿಷಲ್ ಆಗಿಬಿಡುತ್ತೆ ಅಂತ ನಾನು ಅಂದ್ಕೊಂಡೆ. ಸೊ ನಾನು ಹೆಂಗೆ ಅಂದ್ಕೊಂಡೆ ಹಾಗೆ ಆಗಿತ್ತು, ಬಿರಿಯಾನಿ ಕೂಡ ರೆಡಿ ಆಗಿತ್ತು. ಸೊ ನಾನು ನೋಡಿ, ಇದು ಬಿರಿಯಾನಿ ಲುಕ್ ವೈಸ್ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಹಾಕಿರೋ ಮಸಾಲ ಪ್ರಕಾರ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದನ್ನು ಸರ್ವ್ ಮಾಡ್ಕೊಂಡು ತಿಂದ್ಬಿಟ್ಟಿದ್ರು ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ಆ್ಯಕ್ಚುಲಿ ಚೆನ್ನಾಗೇ ಇದೆ ಅಲ್ಲ, ಚೆನ್ನಾಗೇ ಇರುತ್ತೆ. ಸೊ ನಿಜವಾಗೂ ನಾನು ತಿಂತಾ ಇದು ತುಂಬ ಚೆನ್ನಾಗಿತ್ತು. ನೀವು ಟ್ರೈ ಮಾಡಿ. Thank you, bye.